ಇವತ್ತು ಬೆಳಿಗ್ಗೆ ನನ್ನ ಮುದ್ದಾದ ಕಂದ ಬಂದು, ಅಮ್ಮ ಇವತ್ತು ನನ್ನ ಸ್ಕೂಲಲ್ಲಿ ಪಾಟ್ಲಕ್ ಪಾರ್ಟಿ ಇದೆ ಅಮ್ಮ, ಏನಾದರೂ ಹೊಸದಾಗಿರೋ ಚೈನೀಸ್ ಥರ ಇರುವಂಥ ಒಂದು ಹೆಲ್ದಿಯಾಗಿರೋ ರೆಸಿಪಿ ಮಾಡಿಕೊಡಮ್ಮ ಅಂತ ಕೇಳ್ತು. ಅವಾಗ ನನ್ನ ಹೃದಯ ಫುಲ್ ಕರಗಿಬಿಡ್ತು. ಬಟ್ ಯಾವುದೇ ರೀತಿ ಡೀಪ್ ಫ್ರೈ ಮಯೋನೀಸ್ ಯೂಸ್ ಮಾಡ್ಲಾರ್ದ ಮಸ್ತ್ ಆದಂಥ ಹೆಲ್ದಿ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೆಲ್ಲರೂ ಪಟಾಪಟ್ ಅಂಥೇಳಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಮತ್ತು ನನ್ನ ಚಾನಲ್ ಹೆಸರು ನಿಮ್ಗೆ ಗೊತ್ತೈತಲ್ಲ, Zero Oil Cooking ಅಂಥೇಳಿ. ಒಂದಿಟು ಎಣ್ಣೆ ಇಲ್ದ ಹೆಲ್ದಿಯಾಗಿ ಟೇಸ್ಟ್ ಒಳಗೆ ಚೇಂಜ್ ಆಗ್ಲಾರ್ದಂಥ ಅಡ್ಗಿನ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇವತ್ತಿದ್ದು ನಾನು ನನ್ನ ಮಗಳಿಗೆ ಮಾಡತ್ತೀನಿ, ನೀವು ನಿಮ್ಮ ಮಕ್ಳಿಗೆ ಮಾಡ್ರಿ, ಫುಲ್ ಫಿದಾ ಆಗಿ ಬಿಡ್ತಾರು. ಚಂದಂಗೆ ಬೇಯಿಸಿರುವಂಥ ಒಂದು ಕಪ್ ಅಷ್ಟು rajma ತೊಗೊಂಡು ಬಿಡ್ರಿ. ಅವತ್ರನ್ನ ಚಂದಂಗೆ ರಾತ್ರಿ ನೆನೆ ಇಟ್ಟು ಬೆಳಿಗ್ಗೆ ಒಂದು ಏಳೆಂಟು ವಿಸಿಲ್ ಕುಯ್ ಕುಯ್ ಅಂಥೇಳಿ ಕೂಗಿಸ್ಕೊಂಡು ಬಿಡ್ರಿ. ಚಂದಂಗೆ ಅವತ್ರನ್ನ ಹಿಂಗೆ ಫೋರ್ಕ್ ಸಹಾಯದಿಂದ ಅವತ್ರನ್ನ ಸ್ಮ್ಯಾಶ್ ಮಾಡ್ಕೊರಿ. ಫೋರ್ಕಿಂದ ಸ್ಮ್ಯಾಶ್ ಆಗಲಿಲ್ಲಪ್ಪ ಅಂದ್ರೆ ಮಿಕ್ಸರ್ನ್ಯಾಗ ಪಲ್ಸ್ ಮೋಡ್ನ್ಯಾಗ ಒಂದು ನಾಲ್ಕು ಸತಿ ಗಿರ್ ಗಿರ್ ಅಂತ ತಿರುಗಿಸ್ಬಿಡ್ರಿ. ಹಂಗೆ ಒಂದು ದೊಡ್ಡದಾದಂಥ ಸಿಹಿ ಆಲೂಗಡ್ಡೆ ಅಂತ ಏನಂತಾರಲ್ಲ ಅದನ್ನು ತೊಗೊಂಡ ಚಂದಂಗೆ ಹಿಂಗೆ ಕಟ್ ಮಾಡ್ಕೊಂಡು ಅದನ್ನು ಚಂದಂಗೆ ಫೋರ್ಕ್ ಸಹಾಯದಿಂದ ಏನು ಮಾಡ್ರಪ್ಪ ಅಂದ್ರೆ ಚಂದಂಗೆ ಸ್ಮ್ಯಾಶ್ ಮಾಡ್ಕೊಂಡು ಬಿಡ್ರಿ. ಅದು ಚಂದಂಗೆ ಸ್ಮ್ಯಾಶ್ ಆಗಲಿಲ್ಲ ಅಂದ್ರೆ ನೋ ಪ್ರಾಬ್ಲಮ್, ಮಿಕ್ಸರ್ದಾಗ ಹಾಕ್ಕೊಂಡು ಪಟಾಪಟ್ ಅಂತ ತಿರುಗಿಸ್ಬಿಡ್ರಿ. ಮತ್ತು ನಿಮಗೆ ಏನಾರ ಬೆಳಿಗ್ಗೆ ಮಾಡೋಕೆ ಟೈಮ್ ಇಲ್ಲಪ್ಪ ಅಂತಂದ್ರೆ ಇದನ್ನು ರಾತ್ರಿನೂ ರೆಡಿ ಮಾಡಿ ಇಟ್ಕೋಬೋದು. ಫ್ರಿಜ್ಜಿನಾಗ ಇಟ್ಕೊಂಡು ಬೆಳಿಗ್ಗೆ ಇದನ್ನು ನೀವು ಕುಕ್ ಮಾಡಿನೂ ಕೊಡ್ಬೋದು. Just five to ten minutes ಅಷ್ಟು ಹತ್ತೈತಿ. ಪ್ರಿಪ್ರೇಷನಿಗೆ ಒಂದು ಹತ್ತು ನಿಮಿಷ ಹತ್ತೈತಿ. ಅದಾತಂದ್ರೆ ಮಸ್ತ್ ಅಂದು ರೆಡಿ ಆಗಿಬಿಡ್ತೈತಿ, ಬೆಳಿಗ್ಗೆ ಟೆನ್ಷನ್ ಇರ್ಲಾರ್ದನ. ಸೊ ಇವಾಗ ಸ್ಮ್ಯಾಶ್ ಮಾಡ್ಕೊಂಡಿರುವಂಥ rajma ಮತ್ತು ಈ ಬೇಯಿಸಿದಂಥ ಸಿಹಿ ಆಲೂಗಡ್ಡೆನ ಚಂದಂಗೆ ಏನು ಮಾಡ್ಬೇಕಂದ್ರೆ ಏಕ ರಸ ಆಗುವಂಗೆ ಮಿಕ್ಸ್ ಮಾಡ್ಬೇಕು. ನಾನು ನೀನು ಒಂದಾಗಿ ಬಾಳೋಣ ಅಂಥೇಳಿ ಹೆಂಗೆ ರಾಜ್ಕುಮಾರ ಮತ್ತು ಜಯಪ್ರದ ಇದ್ರಲ್ಲ ಸೇಮ್ ಹಂಗೆ ಮಾಡಿಬಿಡ್ಬೇಕು ಇದನ್ನು. ಸೊ ಫುಲ್ ಸ್ಮ್ಯಾಶ್ ಆದಮೇಲೆ ಅದು ಫುಲ್ ಡೋ ಸೈಜಿಗೆ ಐತೋ ಇಲ್ಲೋ, ಅದ್ರೊಳಗೆ ನೀರಿನ ಅಂಶ ಐತೋ ಇಲ್ಲೋ ಅಂತ ಚೆಕ್ ಮಾಡ್ಕೊರಿ. ನೀರಿನ ಅಂಶ ಇರಬಾರ್ದು, ಯೂಶ್ವಲಿ ಇರಂಗಿಲ್ಲ. ಸೊ ಇತ್ತಪ್ಪ ಅಂತಂದ್ರೆ ಬೇಕಾದ್ರೆ ನೀವು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೋಬಹುದು ಈಗಾತು ಅಥವಾ ಮುಂದೆ ನಾವು ವೆಜಿಟೇಬಲ್ಸ್ ಆ್ಯಡ್ ಮಾಡಿದ್ಮೇಲೂ ನಾ ಹೇಳತ್ತೀನಿ. ಸೊ ಇದಕ್ಕೆ ನಾ ಬೇಸಿಕ್ ಮಸಾಲೆ ಆದಂಥ ಅರಿಶಿನ, ಧನಿಯಾ ಪುಡಿ, ಜೀರಿಗೆ ಪುಡಿ, ಆಮೇಲೆ ಅಚ್ಚ ಖಾರದ ಪುಡಿನ ನಮ್ಮ ಮನೆಗೆ ರುಚಿಗೆ ತಕ್ಕಷ್ಟು ನಾನು ಅಡ್ಜಸ್ಟ್ ಮಾಡ್ಕೊಳತ್ತೀನಿ. ಸೊ ನೀವು ಹೆಚ್ಚು ಕಡಿಮೆ ಕ್ವಾಂಟಿಟಿ ವೈಸ್ ಅದನ್ನು ವೇರಿ ಮಾಡ್ಕೋಬೋದು. ಸೊ ಇದಾದಮೇಲೆ ನೋಡ್ರಿ, ಇಲ್ಲಿ ನಾ ಒಂದು ಕ್ಯಾರೆಟ ಮತ್ತು ಸ್ಪ್ರಿಂಗ್ ಆನಿಯನ್ನ, ಬೀಟ್ರೂಟ ತೊಗೊಂಡೇನಿ. ಸೊ ಇವಾಗ ಏನು ಈ ಬಾಕ್ಸ್ ತೋರ್ಸತ್ತೇನಲ್ಲ, ನಾ ಇದನ್ನು ಮೀಶೋಯಿಂದ ತೊಗೊಂಡೇನಿ. ಸೊ ಭಾಳ ಮಸ್ತ್ ಐತಿ. ನೀವು ರಾತ್ರಿನೇ ಎಲ್ಲನೂ ವೆಜಿಟೇಬಲ್ಸ್ ಕಟ್ ಮಾಡಿ ಮುಚ್ಚಳ ಮುಚ್ಚಿ ಫ್ರಿಜ್ನಾಗ ಇಟ್ಕೋಬೋದು, ಯಾವುದೂ ಹಾಳಾಗಂಗಿಲ್ಲ. ಈ ಪ್ರಾಡಕ್ಟ್ ಲಿಂಕ್ ನಿಮಗೆ ಬೇಕಾಗಿತ್ತಂದ್ರೆ ಕಮೆಂಟ್ದಾಗ ತಿಳಿಸ್ರಿ, ನಾನು ಲಿಂಕ್ ಕಳಿಸ್ತೇನೆ. ಸೊ ಈ ಎಲ್ಲ ವೆಜಿಟೇಬಲ್ಸ್ ಹಾಕಿ ಇನ್ನೊಂದು ಸ್ವಲ್ಪ ನಾ ಅದಕ್ಕೆ ಉಪ್ಪು ಹಾಕ್ಕೊಂಡು ಚಂದಂಗೆ ಇದನ್ನು ಮಿಕ್ಸ್ ಮಾಡ್ಕೊಳತ್ತೇನೆ. ನೀವು ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಹೆಲ್ದಿಯಾಗಿ ಈ ಡೋ ರೆಡಿ ಆಗೈತಿ. ನಾ ಹೇಳತ್ತೇನಲ್ಲ, ಬೀಟ್ರೂಟ, ಕ್ಯಾರೆಟ, ಸ್ಪ್ರಿಂಗ್ ಆನಿಯನ್ ಹಾಕಿದ್ಮೇಲೆ ನಿಮಗೊಂದು ಸ್ವಲ್ಪ ಡೋ ಏನಾದರೂ ಭಾಳ ಸಾಫ್ಟ್ ಅನ್ಸತೈತಿ ಅಂತಂದ್ರೆ ಅಕ್ಕಿ ಹಿಟ್ಟು ಹಾಕೋರಿ, ಕ್ರಿಸ್ಪಿನೆಸ್ಸು ಬರ್ತೈತಿ. ಬಟ್ ನಾನು ಇಲ್ಲಿ ಯಾವುದೇ ರೀತಿಯಾದಂಥ ಹಿಟ್ಟನ್ನು ಯೂಸ್ ಮಾಡಿಲ್ಲ. ಫುಲ್ ಲೋ ಕಾರ್ಬ್ ಒಳಗೆ ಇದನ್ನು ನಾ ಇದನ್ನು ರೆಡಿ ಮಾಡೇನಿ. ಸೊ ನಿಮ್ದು ಪಡ್ಡು ಪೋಯಾನ ಯಾವ ಸೈಜ್ ಐತಲ್ಲ ಅದನ್ನು ನೋಡ್ಕೊಂಡು ಅದಕ್ಕಿಂತ ಒಂದು ಸ್ವಲ್ಪ ಸಣ್ಣ ಸೈಜ್ ಒಳಗೆ ಈ ರೀತಿ ನೀವು ಇದನ್ನು ಉಂಡೆ ರೆಡಿ ಮಾಡ್ಕೋಬೋದು. ನೀವು ಇದನ್ನು ಏರ್ ಫ್ರೈ ಕೂಡ ಮಾಡಬಹುದು. ಇಲ್ಲಪ್ಪ ಅಂತಂದ್ರೆ ನನ್ನಂಗೆ ಈ ಪಡ್ಡು ಪ್ಯಾನ್ ಒಳಗೆ ಎರಡೂ ಸೈಡೂ ನೀವು ನೀಟಾಗಿ ಇದನ್ನು ಕುಕ್ ಮಾಡ್ಕೋಬೋದು. ಸೊ ಇದು ಡಯಾಬಿಟಿಕ್ ಫ್ರೆಂಡ್ಲಿ ಕೂಡ ಹೌದು, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಲೋ ಕಾರ್ಬ್ ಐತಿ. ಇದನ್ನು ತಿಂದ ಮೇಲೆ ನಿಮ್ಗೆ ಯಾವುದೇ ರೀತಿ ಶುಗರ್ ಜಾಸ್ತಿನೂ ಸ್ಪೈಕ್ ಆಗೋದಿಲ್ಲ, because ನಾ ಅದನ್ನು ಅದನ್ನು ಟೆಸ್ಟ್ ಮಾಡಿ ನಿಮಗೆ ಹೇಳತ್ತೇನೆ. ಹಿಂಗೆ ಈ ಪಡ್ಡು ಪ್ಯಾನ ಅಥವಾ ಪನಿಯಾರಂ ಪ್ಯಾನ ಫುಲ್ ಹೀಟ್ ಆದ ಮೇಲೆ ಇವತ್ತರ್ನ ಹಾಕಬೇಕಾಗ್ತೈತಿ. ಎರಡೂ ಸೈಡ ಚಂದಂಗೆ ಕುಕ್ ಮಾಡ್ಕೊರಿ. ಸ್ವಲ್ಪ ಅಕ್ಕಿ ಹಿಟ್ಟಿತ್ತಂದ್ರೆ ಭಾಳ ಕ್ರಿಸ್ಪಿನೆಸ್ ಬರ್ತೈತಿ, ಇಲ್ಲ ಅಂತಂದ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಬರ್ತೈತಿ, ಒಳಗಿಂದ ಭಾಳ ಸಾಫ್ಟ್ ಇರ್ತೈತಿ. ಮತ್ತು ಈ ಒಂದು ರೆಸಿಪಿ ಏನಪ್ಪ ಅಂದ್ರೆ ಹೈ ಪ್ರೋಟೀನ್ ಇರ್ತೈತಿ. ಸೊ ಗ್ರೋತಿಗೆಲ್ಲನೂ ಹೆಲ್ಪ್ ಆಗ್ತೈತಿ. ಇದ್ರೊಳಗೆ ವೆಜಿಟೇಬಲ್ಸ್ ಅದಾವು, ಕಾನ್ಸ್ಟಿಪೇಷನ್ ತಡಿತೈತಿ, ಗಟ್ ಹೆಲ್ತಿಗೆ ಮಕ್ಳಿಗೆ ಒಳ್ಳೇದ. ಅಷ್ಟೇ ಅಲ್ಲದೆ ಇದ್ರೊಳಗೆ ಫೈಬರ್ ಐತಿ, ಯಾವುದೇ ರೀತಿ ಕಲರ್ ಇಲ್ಲ, ಅಂದ್ರೆ ನ್ಯಾಚುರಲ್ ಕಲರ್ ಐತಿ, ಪ್ರಿಸರ್ವೇಟಿವ್ಸ್ ಇಲ್ಲ, ಎನರ್ಜಿ ಬೂಸ್ಟ್ ಮಾಡ್ತೈತಿ. ಅಷ್ಟೇ ಅಲ್ಲದೆ rajma ಮತ್ತು ಬೀಟ್ರೂಟ್ ಕೊಡೋದ್ರಿಂದ ಅವ್ರಿಗೆ ಐಯರ್ನ್ ಇರ್ತೈತಿ, ಇದರಿಂದ ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಗ್ತೈತಿ, ಟಯರ್ಡ್ ಆಗಂಗಿಲ್ಲ ಮಕ್ಕಳ. ಮತ್ತು ಇದ್ರಾಗ ಯಾವುದೇ ರೀತಿ ಆಯಿಲ್ ಯೂಸ್ ಮಾಡದೇ ಇರೋದ್ರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ ಅವ್ರ ದೇಹನ ಸೇರೋದಿಲ್ಲ. ಅಷ್ಟೇ ಅಲ್ಲದೆ ಡೀಪ್ ಫ್ರೈ ಇಲ್ಲ. ಇನ್ನು ಡಯಾಬಿಟಿಕ್ ಅವ್ರಿಗೆ ತೊಗೊಂಡಾಗ ಇದು ಲೋ ಗ್ಲೈಸೆಮಿಕ್ ಕ್ವಾಂಟಿಟಿ ಇರೋದ್ರಿಂದ, ಹೈ ಫೈಬರ್ ಇರೋದ್ರಿಂದ, ಝೀರೋ ಆಯಿಲ್ ಇರೋದ್ರಿಂದ ಭಾಳ ಅಂದ್ರೆ ಭಾಳ ಹೆಲ್ತಿಗೆ ಒಳ್ಳೇದವ್ರಿಗೆ. ಸೊ ನೋಡ್ರಿ, ಹಿಂಗೆ ನೋಡ್ಬೋದು ನೀವು, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಫುಲ್ ಸಾಫ್ಟ್ ಸಾಫ್ಟ್ ಇರ್ತೈತಿ. ಸೊ ನೀವು ಇದನ್ನು ಬೇಕಾದ್ರೆ ಹಂಗೆ ತೆಂಗಿನಕಾಯಿ ಚಟ್ನಿ ಜೊತೆನೂ ತಿನ್ಬೋದು, ಟೊಮ್ಯಾಟೊ ಚಟ್ನಿ ಜೊತೆ ತಿನ್ಬೋದು, ನಿಮಗೆ ಯಾವ ಚಟ್ನಿ ಬೇಕಲ್ಲ ಆ ಚಟ್ನಿ ಜೊತೆ ನೀವು ಇದನ್ನು ಆರಾಮಾಗಿ ತಿನ್ಬೋದು. ಮತ್ತು ಇದು ವೆಯ್ಟ್ ಲಾಸ್ ಮಾಡೋರಿಗೆ ಭಾಳ ಅಂದ್ರೆ ಭಾಳ ಬೆಸ್ಟ್ ರೆಸಿಪಿ. ಸೊ ಇಲ್ಲಪ್ಪ ಅಂದ್ರೆ ಹಿಂಗೆ ನಾನು ನನ್ನ ಮಗಳಿಗೆ ಮಾಡಿಕೊಟ್ನಲ್ಲ ಒಂಥರ ಚೈನೀಸ್ ರೆಸಿಪಿ, ನೀವು ಆ ಥರನೂ ಮಾಡ್ಬೋದು. ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ನೀರು ಬಿಸಿ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡು, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ನಾನು ಇಲ್ಲಿ ಹಾಕ್ಕೊಂಡು ಚಂದಂಗಿ ಕುಕ್ ಮಾಡತ್ತೀನಿ. ಯಾಕಂದ್ರೆ ಮಕ್ಳಿಗೆ ತಿನ್ನೋಕ್ಕೋಸ್ಕರ ಭಾಳ ಕ್ರಂಚಿ ಇಡ್ಲಾರ್ದ ಸ್ವಲ್ಪ ಕ್ರಂಚಿನೆಸ್ ಇಟ್ಕೊಂಡು ಚಂದಂಗೆ ಅಂದ್ರೆ ಚಂದಂಗೆ ಅವ್ರನ್ನ ಕುಕ್ ಮಾಡ್ಕೊಳತ್ತೇನೆ. ಇಫ್ ನಿಮ್ಮ ಮಕ್ಳೇನಾದರೂ ದೊಡ್ಡವ್ರಿದ್ರು ಅಂತಂದ್ರೆ, so if they are going to like the crunchiness, ನೀವು ಅವ್ರಿಗೆ ಕ್ರಂಚಿನೆಸ್ ಕೊಡ್ಬೋದು. ನನ್ನ ಮಗು ಇನ್ನೂ ಚಿಕ್ಕದಿರೋದ್ರಿಂದ ಸ್ವಲ್ಪ ಸಾಫ್ಟಾಗಿ ನಾನು ಅದನ್ನು ಇಲ್ಲಿ ರೆಡಿ ಮಾಡ್ಕೊಳತ್ತೇನೆ. ಸೊ ನೋಡ್ಬೋದಿಲ್ಲ, ಇದು ಚಂದಂಗಿ ಕುಕ್ ಆದಮೇಲೆ ನಾ ಇದಕ್ಕೆ ಏನು ಮಾಡ್ತೇನಪ್ಪ ಅಂದ್ರೆ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಕರಿಬೇವು ದೇಹಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಆಮೇಲೆ ಇದಕ್ಕೆ ಸ್ವಲ್ಪ ಮೈಲ್ಡ್ ಸ್ಪೈಸಿನೆಸ್ ಕೊಡಾಕ ನಾ ಇಲ್ಲೇನು ಮಾಡತ್ತೀನಿ, ನಮ್ಮ ಇಂಡಿಯನ್ ಬೇಸಿಕ್ ಮಸಾಲೆಗಳಾದಂಥ ಜೀರಿಗೆ ಪುಡಿ, ಧನಿಯಾ ಪುಡಿ, ಅರ್ಶಿಣದ ಪುಡಿ, ಅಚ್ಚ ಖಾರದ ಪುಡಿ ಇದನ್ನೆಲ್ಲ ಹಾಕ್ಕೊಂಡು ಚಂದಂಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ಸೊ ಆ್ಯಸ್ ಯೂಶ್ವಲ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ಕೊಳತ್ತೀನಿ. ಸ್ವಲ್ಪ ಗ್ರೇವಿನೆಸ್ ಅಂದ್ರೆ ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಬರಲಿ ಅನ್ನೋಕ್ಕೋಸ್ಕರ ನಾ ಇಲ್ಲೇನು ಮಾಡತ್ತೀನಿ, ಟೊಮ್ಯಾಟೊ ಸಾಸು ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಅಕ್ಕಿ ಹಿಟ್ಟನ್ನು ನೀರೊಳಗೆ ಮಿಕ್ಸ್ ಮಾಡ್ಕೊಂಡು ನಾನಿಲ್ಲಿ ಆ್ಯಡ್ ಮಾಡತ್ತೀನಿ. ಮೊದಲು ಸಾಸ್ ಹಾಕೋಕ್ಕಿಂತ ಮೊದಲು ನಾನು ಅದನ್ನ ಹಾಕೋದ ಮರ್ತೀನಿ.
ಸೊ ಅದಕ್ಕೆ ಆಮೇಲೆ ಅದನ್ನು ಆ್ಯಡ್ ಮಾಡ್ಕೊಳತ್ತೇನೆ. ಇದನ್ನೆಲ್ಲ ಹಾಕಿದ ಮೇಲೆ ನಾವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಪಡ್ಡು ಮಿಕ್ಸರ್ ಏನಿರ್ತೈತಲ್ಲ, ಸೊ ಅದನ್ನು ನೀವು ಇಲ್ಲೇ ಆ್ಯಡ್ ಮಾಡ್ಕೋಬೇಕಾಗ್ತೈತಿ. ಆ್ಯಡ್ ಮಾಡ್ಕೊಂಡ್ಮೇಲೆ ಸ್ಪೂನಿಂದ ಅದನ್ನು ಮಿಕ್ಸ್ ಮಾಡೋಕೆ ಹೋಗ್ಬೇಡ್ರಿ, ಜಂಟಲಾಗಿ ಮಿಕ್ಸ್ ಮಾಡಬೇಕು. Because ಒಳಗೆ ಭಾಳ ಸಾಫ್ಟ್ ಇರ್ತೈತಿ, ಹೊರಗೆ ಅಷ್ಟು ಕ್ರಿಸ್ಪಿ ಇರ್ತೈತೆ ಅದು. ಸೊ ಸುಮ್ಮನೆ ಹಿಂಗೆ ಸಾಟಿ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಈ ಗೋಬಿ ಮಂಚೂರಿ ಅಂಗಡಿ ಒಳಗೆಲ್ಲ ಟಾಸ್ ಮಾಡ್ತಾರಲ್ಲ, ಆ ಥರ ನೀವು ಅದನ್ನು ನೀಟಾಗಿ ಟಾಸ್ ಮಾಡ್ಕೊಂಡ್ರು ನಡಿತೈತಿ. ನೀವು ಇಲ್ಲಿ ನೋಡ್ಬೋದು, ನಾ ಸ್ಪೂನಿಂದ ಮುಟ್ಟಿದ ತಕ್ಷಣ ಅದು ಒಡ್ಯಾಕತ್ಬಿಟ್ಟೈತಿ. ಸೊ ಅಷ್ಟು ಸಾಫ್ಟ್ ಇರ್ತೈತಿ, ಬಟ್ ಟೇಸ್ಟ್ ಮಾತ್ರ ಏ ಒನ್ ಇರ್ತೈತಿ. ಮಕ್ಕಳು ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಇದನ್ನ. ಸೊ ನನ್ನ ಮಗಳು ಪಾಟ್ಲಕ್ ಪಾರ್ಟಿಗೆ ಇದನ್ನು ತೊಗೊಂಡು ಹೋಗಿ ಬಂದ ಮೇಲೆ ಮತ್ತೆ ಇನ್ನೊಂದು ಸತಿ ಮಾಡಿಕೊಡಮ್ಮ ಅಂತ ನನ್ನ ಕೇಳಿದ್ಲು. ಸೊ ನೀವು ಇದನ್ನ ಒಂದು ಸತಿ ಟ್ರೈ ಮಾಡಿರಿ, ನಿಮ್ಮ ಮಕ್ಕಳು ಇದನ್ನ ಇಷ್ಟಪಟ್ರಾ ಇಲ್ವಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಇಂಥ ಒಳ್ಳೊಳ್ಳೆ ಹೆಲ್ದಿ ರೆಸಿಪಿಗಾಗಿ ನನ್ನ ಅಕೌಂಟ್ನ ಫಾಲೋ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿಪ್ಪ. ಮತ್ತು ನೀವು.